ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ ಕರ್ನಾಟಕ ಘಟಕ ವತಿಯಿಂದ ಅತ್ತಿಬೆಲೆ ಟೋಲ್ ಗೇಟ್ ಬಳಿ ಪ್ರಾರಂಭ ಮಾಡಿರ್ತಕ್ಕಂಥ ಅನ್ನದಾವ ಅನ್ನದಾನ ಸೇವಾ ಕೇಂದ್ರ ಇವತ್ತು ಹದಿನಾಲ್ಕನೇ ದಿನದ ಅನ್ನದಾನದ ಸೇವೆ ನಡೀತಾ ಇದೆ. ಆ ಶರಣಂ ಅಯ್ಯಪ್ಪ ಶಬರಿಗಿರೀಶನ ಆಶೀರ್ವಾದದಿಂದ ಅನ್ನದಾತ ಪ್ರಭು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆತನ ಆಶೀರ್ವಾದದಿಂದ ಇವತ್ತು ನಮ್ಮ ಎಲ್ಲ ಸಾಸ್ನ ಪದಾಧಿಕಾರಿಗಳ ಒಂದು ಸಮಕ್ಷಮದಲ್ಲಿ, ನೇತೃತ್ವದಲ್ಲಿ ಎಲ್ಲ ದಾನಿಗಳು ಸಹಕಾರದೊಂದಿಗೆ ಅವರ ಹೃದಯ ಅಂತರಾಳದಿಂದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಭಕ್ತರಿಗೆ ಅನ್ನದಾನ ಮಾಡಲಿಕ್ಕೆ ತರಕಾರಿ ಕೊಟ್ಟಿದ್ದಾರೆ, ರೇಷನ್ ಕೊಟ್ಟಿದ್ದಾರೆ, ಊಟನ್ ಕೊಡ್ತಾರೆ, ಹಾಲು, ಮೊಸರು, ಕುಡಿಲಿಕ್ಕೆ ನೀರು, ಈ ಎಲ್ಲ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳ ಕುಟುಂಬಕ್ಕೆ ಆ ಭಗವಂತ ಅನಾಥ ರಕ್ಷಕ ಕಲಿಯುಗ ದೈವ ಹರಿಹರ ಪುತ್ರ ಶ್ರೀ ಶಬರಿಗಿರೀಶ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಅವರ ಕುಟುಂಬಕ್ಕೆ ಆಯುರ ಆರೋಗ್ಯ ಕೀರ್ತಿ ಯಶಸ್ಸು ಕರುಣಿಸಲೆಂದು ಇವತ್ತು ಹದಿನಾಲ್ಕನೇ ದಿನದ ಬೆಳಗ್ಗೆ ಉಪಹಾರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ, ಅನ್ನದಾನ ಪ್ರಭುವೇ, ಅನಾಥ ರಕ್ಷಕನೇ, ಹರಿಹರ ಪುತ್ರನೇ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.